ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ನೆಲೆಸಿರುವ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿ ಶರನ್ನವರಾತ್ರಿಯಂತೆ ಈ ಬಾರಿ ಸಹ ಅದ್ದೂರಿಯಿಂದ ನಡೆಸಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಅಕ್ಟೋಬರ್ 3ರಿಂದ ಅಕ್ಟೋಬರ್ 12ರವರೆಗೆ ದೇವಿಗೆ ದಿನಕ್ಕೊಂದು ಅಲಂಕಾರ ಹಾಗೂ ವಿಶೇಷ ಪೂಜೆ ಕೈಂಕರ್ಯ ನೆರವೇರಿಸಲಾಗುವುದು. ಪ್ರತಿದಿನ ಸಂಜೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಮತ್ತು ಮಕ್ಕಳಿಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ.
ಈ ಶರನ್ನವರಾತ್ರಿಯ ಅಂಗವಾಗಿ ನಮ್ಮ ದೇವನಹಳ್ಳಿಯ ಸರ್ವಶಕ್ತ್ಯಾತ್ಮಕ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಒಂದೊಂದು ದಿನ ವಿಶೇಷ ಅಲಂಕಾರಗಳು, 10 ದಿನಾನೂ ವಿಶೇಷ ಅಲಂಕಾರಗಳಿರುತ್ತೆ. ಪ್ರತಿ ದಿವಸ ಪ್ರಾತಃ ಕಾಲದಲ್ಲಿ ಅಮ್ಮನವರಿಗೆ ವಿಶೇಷ ಅಷ್ಟಮಂಗಲ ದ್ರವ್ಯದಿಂದ ವಿಶೇಷ ಅಭಿಷೇಕ, 1ರಿಂದ 1.5 ತಾಸು ಅಭಿಷೇಕ ಆಗುತ್ತೆ. ಹಾಗೆ ಅಮ್ಮನವರಿಗೆ ಸಂಜೆ ವಿಶೇಷ ಅಲಂಕಾರ, ಸಾಯಂಕಾಲ 6ರಿಂದ 7 ಗಂಟೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. 7:30ಗೆ ಮಹಾಮಂಗಳಾರತಿ, ಮಹಾಆರತಿಗಳು ಪ್ರಾರಂಭ ಆಗುತ್ತೆ. ಅದಾದ ನಂತರ ದಾಸೋಹ ಸೇವೆ ನೆರವೇರುತ್ತೆ. ಇದು ಶರನ್ನವರಾತ್ರಿಯಲ್ಲಿ ತಾಯಿಗೆ ನಡೀತಕ್ಕಂಥ ವಿಶೇಷ ಪೂಜೆಗಳು. ಹಾಗೆ ಪ್ರತಿನಿತ್ಯನೂ ಒಂದೊಂದು ವಿಶೇಷ ಅಲಂಕಾರ, ಗಂಧ ಅಲಂಕಾರ ಆಗಿರ್ಬೋದು, ಅರಿಶಿಣ ಕುಂಕುಮ ಅಲಂಕಾರ ಆಗಿರ್ಬೋದು, ಹಾಗೆ ಕೈಲಾಸ ಪರ್ವತ ಅಲಂಕಾರ ಆಗಿರ್ಬೋದು, ಹಾಗೆ ತಾಯಿಗೆ ದುರ್ಗಾಮಾತೆ ಅಲಂಕಾರ, ಚಾಮುಂಡೇಶ್ವರಿ ಅಲಂಕಾರ, ಆಮೇಲೆ ವಿಶೇಷ ಹಣ್ಣುಗಳ ಅಲಂಕಾರ, ಆಮೇಲೆ ತರಕಾರಿ ಅಲಂಕಾರಗಳು ಅಮ್ಮನವರಿಗೆ ನೆರವೇರಿಸಲಾಗುತ್ತೆ.
ಇನ್ನು ದೇವನಹಳ್ಳಿಯ ಚೌಡೇಶ್ವರಿ ದೇವಾಲಯಕ್ಕೆ ಸಾಕಷ್ಟು ಸ್ಥಳ ಪುರಾಣವಿದ್ದು, ದೇವಿಯನ್ನು ನಂಬಿ ಬಂದ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡುತ್ತಿದ್ದಾಳೆ. ವರ್ಷದಿಂದ ವರ್ಷಕ್ಕೆ ತಾಯಿಯನ್ನು ನೋಡಲು ಬರುವ ಭಕ್ತರ ಸಂಖ್ಯೆ ದುಪ್ಪಟ್ಟಾಗುತ್ತಿದ್ದು, ತಾಯಿಗೆ ತಮ್ಮಿಷ್ಟದಾರ್ಥ ನೆರವೇರುವಂತೆ ಹರಕೆಗಳನ್ನು ಕಟ್ಟಿಕೊಳ್ಳುತ್ತಾರೆ. ದೇವಿ ತಮ್ಮ ಇಷ್ಟಾರ್ಥ ನೆರವೇರಿಸಿದ ತಕ್ಷಣ ತಮ್ಮ ಹರಕೆಗಳನ್ನು ತೀರಿಸುತ್ತಿದ್ದಾರೆ. ಇದೇ ಕಾರಣದಿಂದ ದೇವಿಯ ದೇವಾಲಯ ದಿನೇ ದಿನೇ ಸಾಕಷ್ಟು ಸುಂದರವಾಗಿ ರೂಪುಗೊಳ್ಳುತ್ತಾ ಸಾಗ್ತಾ ಇದೆ.
ಅಂದ್ರೆ 100 ವರ್ಷಗಳಿಂದನೇ ಒಂದು ದೇವಿ ಇಲ್ಲಿ ಕುತ್ಕೊಳ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಆಗಿತ್ತು. ಇಲ್ಲೇ ಪಕ್ಕದಲ್ಲಿ ಸ್ಕೂಲ್ ನಡೀತಾ ಇರ್ತಕ್ಕಂಥ ಮಂಟಪ ಚೌಡೇಶ್ವರಿ ದೇವಾಲಯ ಮಾಡ್ಬೇಕು ಅಂತ ಹಿಂದಿನ ಪೂರ್ವಜರು ಬಹಳಷ್ಟು ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನ ಕಾರಣಾಂತರದಿಂದ ಆವತ್ತಿನ ಒಂದು ಸ್ಥಿತಿಗತಿಗಳ ಅನುಸಾರವಾಗಿ ದೇವಸ್ಥಾನ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಅಂತ ಹೇಳಿ ಅನ್ಕೋತೀವಿ. ಆದ್ರೆ ಅವರೆಲ್ಲರ ಆಶೀರ್ವಾದ, ಅವರ ಎಲ್ಲರ ಒಂದು ಪ್ರತಿಫಲ ಈಗಿನ ಒಂದು ಎಲ್ಲರನ್ನು ಕೂಡ ಇದನ್ನ ಒಂದು ಎಲ್ಲೋ ಒಂದು ಜನಾಂಗಕ್ಕೆ ಸೀಮಿತ ಮಾಡದೆ ಇಡೀ ಗ್ರಾಮ ದೇವತೆಯಾಗಿ ಚೌಡೇಶ್ವರಿ ದೇವಾಲಯ ನಿರ್ಮಾಣ ಆಯ್ತು. ಈಗ ಯಾರೋ ಒಬ್ರು ಬೋರ್ವೆಲ್ ಹಾಕ್ಬೇಕು ಬರ್ತಾರೆ, ಅಮ್ಮನವ್ರ ಹತ್ರ ಒಂದು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಬೋರ್ವೆಲ್ ಅಲ್ಲಿ ತುಂಬಾ ಚೆನ್ನಾಗಿ ನೀರ್ ಬರುತ್ತೆ. ಮತ್ತೆ ಮದುವೆ ಆಗಿರಲ್ಲ, ಇಲ್ಲಿ ಬಂದು ಒಂದು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಮದುವೆಗಳಾಗಿರೋ ನಿದರ್ಶನ ಇದೆ. ಮಕ್ಕಳಾಗದೆ ಇರ್ತಕ್ಕಂಥವ್ರು ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದಾಗ ಮಕ್ಕಳಾಗಿರ್ತಕ್ಕಂಥವು ನಿದರ್ಶನಗಳು ಇದಾವೆ. ಅವರೇನೆ ವಾಲಂಟಿಯರ್ ಆಗಿ ಬಂದು ನಾವು ತಾಯಿ ಹತ್ರ ಇಂಥದ್ದೊಂದು ಕೇಳ್ಕೊಂಡು ಹೋಗಿದ್ವಿ, ನಾವು ಬಂದ ಮೇಲೆ ನಮ್ಗೆ ತಾಯಿ ಅನುಕೂಲ ಮಾಡಿದೆ ಅಂತ ಹೇಳಿ ಬಂದು ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದೇ ಆ ತಾಯಿ ಇರ್ತಕ್ಕಂಥ ನಿದರ್ಶನ.
ಒಟ್ಟಾರೆ ಶರನ್ನವರಾತ್ರಿ ಸಂಭ್ರಮದ ಪೂಜಾ ಮಹೋತ್ಸವಕ್ಕೆ ದೇವನಹಳ್ಳಿ ಚೌಡೇಶ್ವರಿ ದೇವಾಲಯ ಸಜ್ಜಾಗಿದ್ದು, ಸಮಿತಿಯವರು ಮತ್ತು ಭಕ್ತಾದಿಗಳು ಭಕ್ತಿಯಿಂದ ದೇವಿಯನ್ನು ಆರಾಧಿಸಲು ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸುವ ದೇವಿಯ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಬೇಕು.